ಹೊಟ್ಟೆ ಡುಬ್ಬಾಗಿದೆ, ನಡೆಯುವ ರೀತಿ ಅದು ಇದೆಲ್ಲ. ನಾನು ನೋಡ್ತಾ ಇದ್ದ ಅಶ್ವಥ್ ಇವರೇನಾ? ನಿನ್ನ ಹತ್ರ ಹೇಳಿ ಏನು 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 ಮಾಡ್ತೀಯ ನೀನು ನನ್ನ ಪ್ರಾಬ್ಲಮ್ ಇಟ್ಕೊಂಡು? ಆ ಲೆಟ್ರು ಈಗಲೂ ನಾನು ಸರ್ಟಿಫಿಕೇಟ್ ಅಂತ ಇಟ್ಕೊಂಡಿದ್ದೇನೆ. ಅದೊಂದು ಬರಹಕ್ಕೆ ಸಂದ ಗೌರವ ಅಂತ. 10 ರೂಪಾಯಿ ಉಳಿದ್ರೆ ಅದನ್ನು ವಾಪಸ್ ಪ್ರೊಡ್ಯೂಸರಿಗೆ ತಂದು ಕೊಡುವಂಥ ಸ್ವಾಭಿಮಾನ. ಕೈಯನ್ನು ಮುಟ್ಟಿ Ganesh Kasaragod ಬಂದೇನು ಅಂತ ಹೇಳ್ತಾರೆ, ಟಕ್ ಅಂತ ಆಯ್ತು ಅಷ್ಟೇ ಲಾಸ್ಟ್. ಸೊ ನನ್ನ ಹೆಸರಿಗೆ 40% ಬರೆದಿದ್ದಾರೆ, ನನ್ನ ಮಿಸ್ಸಸ್ ಹೆಸರಿಗೆ 60% ಬರೆದಿದ್ದಾರೆ ಅಂತ. ಇದು ನಾನು ಸಂಪಾದಿಸಿದ ಆಸ್ತಿ, ಅವರು ಕೊಟ್ಟ ಪಾಲು ನನಗೆ. ಅದರಲ್ಲಿ ತುಂಬ ಹೆಚ್ಚು ಪ್ರಚಾರಕ್ಕೆ ಬಂದಿದ್ದು ಮತ್ತು ನನಗೆ ತೃಪ್ತಿ ಕೊಟ್ಟಿದ್ದು KS Ashwath. ಒಂದು ದಿವಸ ಹೋಗಿದ್ದೆ ಮನೆಗೆ, ಹೋಗುವಾಗ ಎದ್ದುಕೊಂಡು ಬಂದರು ಅವರ ರೂಮಿಂದ. ಬರುವಾಗಲೇ ಕಾಯಿಲೆ ಮನುಷ್ಯ ಅಂತ ನನಗೆ ಗೊತ್ತಾಗ್ಬಿಡ್ತು. ಹೊಟ್ಟೆ ಡುಬ್ಬಾಗಿದೆ, ನಡೆಯುವ ರೀತಿ ಅದು ಇದೆಲ್ಲ. ನಾನು ನೋಡ್ತಾ ಇದ್ದ ಅಶ್ವಥ್ ಇವರೇನಾ, ಯಾಕೆ ಹಿಂಗೆ ಆಗಿದ್ದಾರೆ, ಏನಾಯ್ತು ಸರ್ ಅಂತ ಕೇಳಿದೆ. ಕಾಯಿಲೆಪ್ಪ, ಆಗ ಸಿನಿಮಾ ಮಾಡ್ತಾ ಇರಲಿಲ್ಲ, 5 ವರ್ಷ ಚಿತ್ರರಂಗದಿಂದ ಹೊರಗೆ ಇದ್ದರು, ಮಾಡೋದಿಲ್ಲ ಅಂತ ತೀರ್ಮಾನ ಮಾಡ್ಕೊಂಡು ಬಂದಿರೋದು, ದುಡ್ಡಿನ ಸಮಸ್ಯೆ ಇತ್ತು. ಸೊ ಏನು ಸರ್? ಇಲ್ಲ ಈಗ ಪ್ರಾಬ್ಲಮ್ ಇದೆ. ಏನು ಪ್ರಾಬ್ಲಮ್ ಹೇಳಿ ಅಂತ. ನಿನ್ನ ಹತ್ರ ಹೇಳಿ ಏನು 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 ಮಾಡ್ತೀಯ ನೀನು ನನ್ನ ಪ್ರಾಬ್ಲಮ್ ಇಟ್ಕೊಂಡು ಅಂತ. ಏನು ಹೇಳಿ, ನಿಮ್ಮ ಮಗ ಅಂತಾರ ಹೇಳಿದರು. ಸ್ವಲ್ಪ ದುಡ್ಡು ಬ್ಯಾಂಕಲ್ಲಿ ಹಾಕಿದ್ದೆ. ಆ ಬ್ಯಾಂಕಲ್ಲಿ ಹಾಕಿರುವಾಗ ಒಂದು 12% ಏನೋ ಬಡ್ಡಿ ಬರ್ತಾಯಿತ್ತು. ಆಗ 3 ಹೊತ್ತು ಊಟ ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ. ಬ್ಯಾಂಕಿನ ಬಡ್ಡಿ ದರ ಇಳಿತಾ ಬಂತು, 7% ಏನೋ ಬಂತು. ಸೊ ಆಗ ನಾನು ನನ್ನ ಸೊಸೆಯನ್ನು ಕರೆದು ಹೇಳಿದೆ, ಇನ್ನು ಮುಂದೆ 2 ಹೊತ್ತು ಊಟಕ್ಕೆ ವ್ಯವಸ್ಥೆ ಮಾಡು. ನನಗೆ ಅದ್ರೋಗಿತ್ತು. ಆ 300-400 ಸಿನಿಮಾ ಮಾಡಿದಂಥ ಒಬ್ಬ ವ್ಯಕ್ತಿ, ನಟ, ಕಲಾವಿದ, ಅದೆಲ್ಲದಕ್ಕಿಂತ ಹೆಚ್ಚು ಕಲಾವಿದ, ಹೃದಯವಂತ, ಅವರು ಊಟಕ್ಕೆ ಪರದಾಡುವಂಥ ಪರಿಸ್ಥಿತಿ ಅಂತೇಳಿ ಸುಮ್ಮನೆ ಅಲ್ಲಿಂದ ಎದ್ದುಕೊಂಡು ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹೊರಗೆ ಬಂದೆ. ಬಂದು ವಿಜಯ ಕರ್ನಾಟಕದಲ್ಲಿ ಒಂದು ಫ್ರಂಟ್ ಪೇಜ್ನಲ್ಲಿ, ಸಿನಿಮಾ ಪುಟದ ಫ್ರಂಟ್ ಪೇಜ್ನಲ್ಲಿ ಬರೆದೆ, ಅಶ್ವಥ್ ಹೀಗಿದ್ದಾರೆ ಅಂತ. ಅದು ತುಂಬ ಅಂದರೆ ತುಂಬ ದೊಡ್ಡ ಹೆಸರು ಅಂತ ಅಂದ್ಕೊಡ್ತು. ಅವರಿಗೆ ಬೇರೆ ಬೇರೆ ಕಡೆಯಿಂದ ಸಹಾಯ ಅಂದರೆ ಅದನ್ನು ಓದಿದ ಆಗ ವಾರ್ತಾ ಇಲಾಖೆಯಲ್ಲಿದ್ದರು ರಾಣಿ ಸತೀಶ್ ಅವರು. ಅವರು ನನಗೊಂದು ಲೆಟ್ರ್ ಬರ್ತದೆ, ಅವ್ರಿಗೂ ಒಂದು ಲೆಟ್ರ್ ಬರ್ತದೆ ಇವರಿಗೆ. ಸೊ ನಿಮ್ಮ ಆರ್ಟಿಕಲನ್ನೇ ಒಂದು ಅಪ್ಲಿಕೇಶನ್ ಪರಿಗಣಿಸಿ ಅವರಿಗೆ ನಾವು ಸರ್ಕಾರದಿಂದ ಸಲ್ಲಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ, ನೀವು ಹೇಳಿ ಅವರಿಗೆ ಏನೇನು ಬೇಕು ಅಂತೇಳಿ. ಮೆಡಿಕಲ್ ಐಟ ಮೆಡಿಕಲ್ ಐಟು, ಪೆನ್ಷನ್ ಆದರೆ ಪೆನ್ಷನ್, ಏನು ಬೇಕು ಕೇಳಿ, ಅದೆಲ್ಲ ಎರಡೂ ಬೇಕು ಅಂದರೆ ಅದನ್ನು ಕೊಡಲಿಕ್ಕೆ ರೆಡಿ ಇದ್ದೇನೆ. ಆ ಲೆಟ್ರು ಈಗಲೂ ನಾನು ಸರ್ಟಿಫಿಕೇಟ್ ಅಂತ ಇಟ್ಕೊಂಡಿದ್ದೇನೆ, ಅದೊಂದು ಬರಹಕ್ಕೆ ಸಂದ ಗೌರವ ಅಂತ.
ಅದು ವ್ಯವಸ್ಥೆ ಆಯಿತು ಅವರಿಗೆ. ಅಲ್ಲಿಂದ DC ಬಂದರು, ಮಾತಾಡಿಸಿದ್ರು, ಎಲ್ಲ ಕಡೆಯಿಂದ ದುಡ್ಡು ಬರಲಿಕ್ಕೆ ಶುರು ಆಯಿತು. ಸೊ ಒಂದು ದಿವಸ ಅಶ್ವಥ್ ಅವರು ಫೋನ್ ಮಾಡಿದ್ರು. ನನ್ನ ಮಗ ಅಂತ ಕರೀತಾಯಿದ್ರು ಅವರ. ಶಂಕರ ಅಶ್ವಥನ್ನು ಶಂಕರು ಅಂತೇಳೇ ಕರೆಯೋದು, ನನ್ನನ್ನು ಮಗ ಅಂತ ಕರೆಯೋದು. ಮಗ ತುಂಬ ಜನ ದುಡ್ಡು ಕೊಡಲಿಕ್ಕೆ ಬರ್ತದೆ ನನಗೆ, ಸ್ವಾಭಿಮಾನಿ ಆತ. ಎಂಥ ಸ್ವಾಭಿಮಾನಿ ಅಂದರೆ, ಒಬ್ಬ ಪ್ರೊಡ್ಯೂಸರ್ 50 ರೂಪಾಯಿ ಕೊಟ್ಟರೆ ಆಟಕ್ಕೆ 10 ರೂಪಾಯಿ ಉಳಿದ್ರೆ ಅದನ್ನು ವಾಪಸ್ ಪ್ರೊಡ್ಯೂಸರಿಗೆ ತಂದು ಕೊಡುವಂಥ ಸ್ವಾಭಿಮಾನಿ ಆತ. ಅಂಥವರು ದುಡ್ಡು ಕೇಳಿದಾಗ ಹೇಗೆ ತಗೊಳ್ಳೋದು ಅಂತ ದ್ವಂದ್ವ ಅದರಲ್ಲಿ. ನಾನು ಹೇಳಿದೆ, ನೀವು ಕರ್ನಾಟಕ ಸೇರಿದವರು, ಈ ಕುಟುಂಬದ ಒಬ್ಬ ಹಿರಿಯ, ಅವರೆಲ್ಲ ಮಗನಾಗಿರ್ಬೋದು, ಅಳಿಯನಾಗಿ ಯಾರೋ ಆಗಿರ್ಬೋದು, ಅವರು ದುಡ್ಡು ಕೊಡಲಿಕ್ಕೆ ಬರ್ತಾರೆ. ಮನೆಯಿಂದ ಹೋಗುವಾಗ ಒಬ್ಬರು ಹಿರಿಯರು ಅಂತ ದುಡ್ಡು ಕೊಟ್ಟಿರ್ತಾರೆ, ಅದು ನೀವು ಬೇಡ ಅಂತ ಹೇಳ್ತೀರಾ? ಇಲ್ಲ, ತಗೊಳ್ಳಿ ಅಂತ ಹೇಳಿದೆ. ತಗೊಳ್ಳಿ ಅಂತೇಳಿ ಹೇಳಿದ್ರು, ಅವರಿಗೆ ಇಷ್ಟ ಆಗೋಯ್ತು, ತಗೊಂಡ್ರು. ಸೊ ಅವರ ಸಾಯುವ ಕಾಲಕ್ಕೆ ಸುಮಾರು ಒಂದು 22 ಲಕ್ಷ ಬ್ಯಾಂಕಲ್ಲಿತ್ತಂತ shankar ashwath ಹೇಳಿರೋದು. ಅದು ಆಸ್ಪತ್ರೆಯಲ್ಲಿ ಮಲ್ಕೊಂಡಿದ್ದಾರೆ, ಲಾಸ್ಟ್ ಉಸಿರಾಟ. ಅಲ್ಲಿಗೆ ಯಾರನ್ನು ಬಿಡ್ತಾ ಇಲ್ಲ, ಇನ್ಫೆಕ್ಷನ್ ಏನಾಗ್ಬಿಡೋದು ಅಂತೇಳಿ. ನಾನು ಹೋಗಿ ನಿಂತೆ, ಡಾಕ್ಟ್ರಿಗೆ ಏನು ಮನಸ್ಸು ಬಂತೇನೋ ಒಳಗೆ ಕಳಿಸಿದ್ರು. ನಾನು ಹೋಗಿ ಜಸ್ಟ್ ಕೈಯನ್ನು ಮುಟ್ಟಿ Ganesh Kasaragod ಬಂದೇನೆ ಅಂತ ಹೇಳಿದೆ. ರೆಪ್ಪೆ ಟಕ್ ಅಂತಾಯಿತು. ಅದೇ ಲಾಸ್ಟ್ ಸಿನಿಮಾ, ಇದೆಲ್ಲ ಲೈಫಲ್ಲಿ ನಡೆದಿದ್ದು. ಹೋಗ್ಬಿಟ್ರು. ಅಂದರೆ ಅವ್ರಿಗೆ ಕೇಳಿಸಿದೆ ಯಾರೋ ಬಂದಿದ್ದಾರೆ ಅಂತ. ನನಗೆ ನನ್ನ ಕಷ್ಟದ ಕಾಲದಲ್ಲಿ ಒಬ್ಬರು ಬಂದು ಸಹಾಯ ಮಾಡಿದವರು ಇಲ್ಲಿದ್ದಾರೆ ಅಂತೇಳಿ ಖುಷಿ. ಆಮೇಲೆ ಸಂಪರ್ಕ ಇತ್ತು. ಅಶ್ವಥ್ ಹೋದ ಮೇಲೆ ಕೂಡ shankar ashwath ಅವರ ಪತ್ನಿ ಸುಧಾ, ಸೊ ಯಾವುದೋ ಚಾನಲ್ಗೆ ಒಂದು ಶೂಟ್ ಮಾಡಲಿಕ್ಕೆ ಅಂತ ಹೋಗಿದ್ದೆ ಅಲ್ಲಿಗೆ. ಅಂದರೆ ಹೀಗೆ ಹೇಗಿದ್ದಾರೆ ಅವರು ಅಂತೇಳಿ. ಅವರು ಕ್ಯಾಟ್ರಿಂಗ್ ಮಾಡ್ತಾಯಿದ್ದಾರೆ, ಇವರು ಡ್ರೈವರಾಗಿ ಇದರಲ್ಲೆಲ್ಲ ಇದ್ದಾರೆ ಅಂತ ಗೊತ್ತಿತ್ತು. ಸೊ ಅದನ್ನೆಲ್ಲ ಶೂಟ್ ಮಾಡ್ಕೊಂಡು ಬರೋಣ ಅಂತೇಳಿ ಅಲ್ಲಿಗೆ ಹೋದ್ವಿ. ಹೋಗುವಾಗ ಅವರ ನಮ್ಮ ಅಶ್ವಥ್ ಅವರ ಅವರು ಯೂಸ್ ಮಾಡ್ತಿದ್ದ ಕೋಲು, ಚಪ್ಪಲಿ, ಏನೇನು ಅದು ಹಾರ, ಅದರದ್ದೆಲ್ಲ ಶಾಲು ಎಲ್ಲನೂ ತೆಗೆದಿಟ್ಟಿದ್ದೆ, ವಿಜುವಲ್ ಆಗಿ ಬೇಕು ಅಂತೇಳಿ. ತೆಗೆದಿಟ್ಟಾಗ ಆಯಿತು, ಶೂಟಿಂಗ್ ಮುಗೀತು. ಶೂಟಿಂಗ್ ಮುಗಿದ ಕೂಡಲೇ ನಾನು ಕೇಳಿದೆ shankar ashwath ಹತ್ರ, ಶಂಕರು ಅವರು ಮಾತಾಡೋದಾಗೆ ಅಲ್ವಾ, ಶಂಕರು ಈಗ ಕೇಳು, ಅಪ್ಪ ಏನು ಬಿಟ್ಟು ಹೋಗಿದ್ದಾರೆ, ಇದೆಲ್ಲ ಬೇರೆ ಏನು 22 ಲಕ್ಷ ಬಿಟ್ಟು ಹೋಗಿದ್ದಾರೆ. ಸೊ ನನ್ನ ಹೆಸರಿಗೆ 40% ಬರೆದಿದ್ದಾರೆ, ನನ್ನ ಮಿಸ್ಸಸ್ ಹೆಸರಿಗೆ 60% ಬರೆದಿದ್ದಾರೆ ಅಂತ.
ಯಾಕೆ ಅಂತ ಕೇಳಿದೆ. ಗೊತ್ತಲ್ಲ ಅಣ್ಣ, ನಾನು ಹೇಗಿದ್ದೀನಿ ಅಂತ ಗೊತ್ತಲ್ಲ. ಅವರಿಗೆ ಹೆಚ್ಚು ನಂಬಿಕೆ ನನ್ನ ಮಿಸ್ಸಸ್, ಅಂದರೆ ಸೊಸೆಯನ್ನು ಮಗಳಾಗಿ ನೋಡ್ಕೊಂಡು, ಮಗಳು ತಂದೆಯಾಗಿ ನೋಡ್ಕೊಂಡಿದ್ದವರು. ಸೊ ಅದರಿಂದ ಹಾಗೆ ಇದಾಯಿತು ಅಂತೇಳಿ. ಹೌದಲ್ಲ, ಬೇರೆ ಏನು, ಈ ಮನೆ ಬಿಟ್ಟು ಹೋಗಿದ್ದಾರೆ, ಹಾಂ, ಅದರಲ್ಲೆಲ್ಲ ಪಾಲು ತೊಗೊಂಡಿದ್ದೀರಿ ನೀವು. ಈಗ ಹೆಸರು ಯಾರ ಹೆಸರಿನಲ್ಲಿದೆ ಇದು? ನಮ್ಮ ಹೆಸರಿನಲ್ಲಿ. ಅದರಲ್ಲೆಲ್ಲ ಪಾಲು ತೊಗೊಂಡಿದ್ದೀರಿ ನೀವು. ನಾನು ದೊಡ್ಡ ಮಗ, ನನಗೇನು ಪಾಲು ಕೊಟ್ಟಿದ್ದಾರೆ ಅಂತ ಹೇಳಿದೆ. ಅಣ್ಣ ಅವ್ರಿಗೆ ಶಾಕ್, ಒಬ್ಬ ಪತ್ರಕರ್ತ ಬಂದು ನನಗೇನು ಕೊಟ್ಟಿದ್ದಾರೆ, ಅವರಿಲ್ಲ ಬೇರೆ ಅಂತ ಕೇಳಿದ್ರೆ ಗಾಬರಿ ಆಯ್ತು ಅವರಿಗೆ. ಸೊ ನನಗೆ ಏನು ಬೇಕಣ್ಣ, ಬ್ಯಾಂಕಲ್ಲಿ ಇಷ್ಟಿದೆ, ಎಷ್ಟು ಕೊಡ್ಬೇಕು ನಿಮಗೆ? ಇಲ್ಲಿ ಊಟ ರೆಡಿ ಆಗ್ತಾಯಿದೆ, ಊಟ ಕೊಡಲಾ ನಿಮ್ಗೆ? ಏನು ಬೇಕು ಇಲ್ಲಿ ತೊಗೊಂಡು ಇದ್ದಾರೆ. ನಾನು ನೋಡಿದೆ ಕೋಲು, ಆಗ ನಾನು ಕೋಲು ಹಿಡಿಯೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವ್ರದ್ದು ಚಪ್ಪಲಿ ಆಗಲ್ಲ, ಅವರ ಹಾರ ಶಾಲು ಅದೆಲ್ಲ ಇಷ್ಟ ಆಗಿಲ್ಲ. ನನಗೆ ಒಂದು ಬೇಕು ಅಂತ ಹೇಳಿದೆ, ತಗೊಳ್ಳೋಣ ಅಂತ ಹೇಳಿದೆ. ಇದು ಅಶ್ವಥ್ ಅವರು ಅಲ್ಲಿತ್ತು. ಸೊ ಅವರ ಕೊನೆಗಾಲದಲ್ಲಿ ಒಂದೇ ಒಂದು ದಿವಸ ಇದನ್ನು ಯೂಸ್ ಮಾಡಿದ್ದಾರೆ, ಈ ಕ್ಯಾಪನ್ನು.
ಓಕೆ ಓಕೆ ಓಕೆ
ಸೊ ನಾನು ಹಾಕ್ಕೊಂಡು,
ಓಕೆ
ಇದು ನಾನು ಗಳಿಸಿದ ಆಸ್ತಿ, ಇದನ್ನು ಹಾಕ್ಕೊಂಡು
ದೊಡ್ಡ ಮಗನಿಗೆ ಅವರು ಕೊಟ್ಟ ಬಿಟ್ಟು ಹೋದಂತ ಉಡುಗೊರೆ.
ದೊಡ್ಡ ಬಿಟ್ಟು ಹೋದ್ದು
ಓಕೆ
ಮಗ ಅಂತ ಹೇಳ್ತಾ ಇದ್ದಾರೆ. ಇದು ನಾನು ಸಂಪಾದಿಸಿದ ಆಸ್ತಿ, ಅವರು ಕೊಟ್ಟ ಪಾಲು ನನಗೆ ಖುಷಿಯಲ್ಲಿದೆ.
ಓಕೆ ಓಕೆ ಇದನ್ನ ಕೇಳೋದಕ್ಕೆ ನೀವು ಅಷ್ಟೆಲ್ಲ ಅವ್ರ ಹತ್ರ ಕೇಳಿದ್ರಿ.
ಹೌದೌದೌದು, ಏನೋ ಏನೋ ಬೇಕು ನನಗೆ, ಅಲ್ಲಿ ಗುತ್ತಿಗೆಯಾಗಿ ನಾನು ತಗೋಬೇಕಾಗಿತ್ತು ಏನೇ ಆದರೂ.
ಓಕೆ ಬೇಗ. ಓಕೆ
ಕೊನೆಗೆ ಯಾವುದೋ ಒಂದು ಸಂದರ್ಭಕ್ಕಾಗಲಿ ಇರಲಿಲ್ಲ, ಕೋಲ್ನ ಅದು ಕೋಲಿದೆಯಲ್ಲ ಕೈಯಲ್ಲಿ ಇಟ್ಕೊಂಡು ಹೋಗ್ತಾರೆ ಊರುಗೋಲು, ಅದನ್ನಾದರೂ ತೊಗೊಂಡು ಬರ್ತಿದ್ದೆ ಇದಿಲ್ಲದಿದ್ದರೆ.
ಎಸ್ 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 ಊರಿಗೂ. ಎಸ್.
ಬಟ್ ಇದು ನನಗೆ ಕರೆಕ್ಟ್ ಆಯಿತು.
ಓಕೆ
ಸೊ ಎಲ್ಲಿ ಬೇಕು ಬೇರೆ ಹೋಗುವಾಗ ನಾನು ಹಾಕೊಳ್ಬೋದು.
ಓಕೆ
ಆಮೇಲೆ ಊರಿಗೆ ಹೋಗೋದು ಅದೇ ಮೈಸೂರದ್ದು ದಾಟಿ, ಮೈಸೂರು ಕಾಸರಗೋಡಿಗೆ ಹೋಗಿದ್ರೆ ಮಡಿಕೇರಿಯಾಗೆ ಹೋಗೋದು.
ಎಸ್.
ಹೋಗುವಾಗೆಲ್ಲ ಇದು ಹಾಕ್ಕೊಂಡು ಹೋಗೋದು. ಹೋಗುವಾಗ ಒಂದು ಮೈಸೂರು ದಾಟುವಾಗ ಒಂದು ಸಲ ಹೀಗೆ ಮಾಡಿಬಿಡೋದು, ಅಶ್ವತಿಗೆ ಸಲ್ಲಿದೆ ಅಂತೇಳಿ.
ಓಕೆ.
ಹಾಗೆ
ಎಷ್ಟು ವರ್ಷ ಆಯ್ತು ಗುರುಗಳೇ ಇದು?
ಇದು 15 ವರ್ಷ ಆಯ್ತಂತ ಅಂತ ತೀರ್ಕೊಂಡು ಆಯ್ತಾ.
15 ವರ್ಷ. ಓಕೆ, ಇನ್ನೂ ಹಂಗೆ ಅದು 15 ವರ್ಷ ಹಳೇದು ಅಂತ ಅನ್ಸೋದಿಲ್ಲ ನೋಡ್ತಾ ಇದ್ರೆ.
ಹಾಂ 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 ಇಲ್ಲ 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 ಇಲ್ಲ,
ಓಕೆ, ನಿಮಗೆ ಅವ್ರ ಮೇಲಿರುವ ಪ್ರೀತಿ, ಗೌರವ, ಕಾಳಜಿ ಇದ್ರಲ್ಲಿ ಗೊತ್ತಾಗುತ್ತೆ.
ಹೌದು, ಅದು ಇದರಲ್ಲಿ ಎಸ್.